ಚಾಲೆಂಜಿಂಗ್ ಸರ್ ದರ್ಶನ್ ಅವರು ಹೆಣ್ಣು ಮಕ್ಕಳನ್ನ ತುಂಬಾನೇ ಕಡೆಗಣಿಸಿ ಮಾತನಾಡ್ತಾರೆ ಅಂತ ಹೇಳ್ಬಿಟ್ಟು ಶ್ರೀ ಶಕ್ತಿ ಸ್ವಯಂ ಸೇವಾ ಸಂಘದವರು ಇವತ್ತು ಪುಟ್ಟೆನಳ್ಳಿ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸೊ ಅವರೆಲ್ಲರೂ ನಮ್ಮ ಜೊತೆ ಇದ್ದಾರೆ ಅವ್ರನ್ನ ಮಾತಾಡ್ಸೋಣ ಏನ್ ಹೇಳ್ತಾರೆ ಅಂತ ಅಂದ್ರೆ ಎಲ್ಲರೂ ಕೂಡ ಅವರು ಹೆಣ್ಣು ಮಕ್ಕಳ ಬಗ್ಗೆ ಆ ರೀತಿಯೆಲ್ಲ ಮಾತನಾಡಬಾರ್ದು ಅಂತ ಎಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಮೇಡಮ್ ಎಷ್ಟು ಬೇಜಾರಾಯ್ತು ಅವ್ರ ಹೆಣ್ಮಕ್ಳ ಬಗ್ಗೆ ಮಾತಾಡೋದನ್ನ ನೋಡೋದು ನಮಗೆ ತುಂಬಾನೇ ಬೇಜಾರಾಯ್ತು ಯಾವಾಗ್ಲೂ ಮನೆಯಲ್ಲಿ ನಾವು ದರ್ಶನ್ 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 ಬಗ್ಗೆ ಮಕ್ಕಳ ಹತ್ರ ಹೇಳ್ತಾ ಇದ್ವಿ ನಮ್ಮಮ್ಮಗೂ ದರ್ಶನ್ ತರನೇ ಸ್ಟೈಲ್ ಮಾಡೋನು ನೋಡೋ ದರ್ಶನ್ ಈ ತರ ಎಲ್ಲ ಮಾತಾಡಿದಾರೆ ಈ ತರ ನೀನು ಕಲಿಬೇಡ ಕಣೋ ಅಂತ ಹೇಳೋ ತರ ಬಂದ್ಬಿಡ್ತು ಅವರ ಫಿಲಮಲ್ಲಿ ಆಕ್ಟಿಂಗ್ ಮಾಡೋ ತರ ಅವ್ರು ನಿಜ ಜೀವನದಲ್ಲಿ ನಡ್ಕೊಂಡಿದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ ಅವಳು ಇವಳು ಅಂತ ಮಾತಾಡಿದಾಗ ನಾಳೆ ನನ್ನ ಮಕ್ಕಳು ಅದೇ ತರ ನನ್ನ ಮಾತಾಡಿದ್ರೆ ಬೇಜಾರಾಗಲ್ವಾ ದರ್ಶನ್ ದರ್ಶನ್ ಅಂತ ಹೆಸರು ಮೇಲೆ ದರ್ಶನ್ ಸ್ಟೈಲಲ್ಲೇ ಮಾತಾಡಿದೆ ಅಂತ ಹೇಳ್ಬಿಟ್ರೆ ನಾವೇನು ಮಾಡೋಕ್ಕಾಗುತ್ತೆ ಫಿಲಮಲ್ಲಿ ಅವಾಗಿನ ಕಾಲದಲ್ಲಿ ಫಿಲಮೆಲ್ಲ ಮನೆ ಕುಟುಂಬ ಸ್ಟೋರಿ ತೆಗೆದು ಅದೇ ತರ ನಡೀತಾ ಇದ್ರು ಈ ಒಂದು ಫಿಲಮ್ ತೆಗೆಯೋದ್ರಲ್ಲಿ ಅವ್ರು ಆಕ್ಟಿಂಗ್ ಮಾಡಿದ್ರೆ ಅದೇ ಗುಣ ಒಂದಿರಬೇಕು ಅದೇ ತರ ಇರಬೇಕು ಅಂತ ನಾವು ಬಯಸಿದೀವಿ ಅವರು ಕಾಟೆರ ಫಿಲಮೆಲ್ಲ ಆ ಥರ ಎಲ್ಲ ಹೆಣ್ಮಕ್ಳು ಸಪೋರ್ಟ್ ಮಾತಾಡ್ಬಿಟ್ಟು ಈ ಪಬ್ಲಿಕ್ ನಲ್ಲಿ ಈ ತರ ಮಾತಾಡ್ಬಿಟ್ರಲ್ಲ ನನಗೆ ತುಂಬಾ ಬೇಜಾರಾಯಿತು ಮೇಡಮ್ ಆ ತರ ಇನ್ಮೇಲೆ ಅವ್ರು ಮಾತಾಡಬಾರ್ದು ಮಾತಾಡಿದಕ್ಕೆ ಅವರು ಇದ್ರ ಮುಂದೆ ಬಂದು ಕ್ಷಮೆ ಕೇಳಲಿ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಂದಾನೇ ಅವರು ಬೆಳೆದಿರೋದು ನಾವು ಹುಟ್ಟಿಸಿರೋದು ಅವ್ರ ಹೆಣ್ಮಗ್ಳೆ ಹೆಂಡತಿ ಆಗಿರೋದು ಹೆಣ್ಣೆ ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಟ್ ಅವ್ರು ಕೂಡ ಹುಟ್ಟಿರೋ ತಂಗಿ ಸಹೋದರಿ ಕೂಡ ಹೆಣ್ಣೆ ಹೆಣ್ಣನ್ನು ಯಾವತ್ತೂ ಅವರು ಕೀಳಾಗಿ ಮಾತಾಡಬಾರ್ದು ಎಲ್ಲ ಹೆಸರು ತೆಗೆದು ಹೆಣ್ಣಿನಿಂದ ಅವ್ರು ಇಷ್ಟೊಂದು ಕೆತ್ತಸು ಮಾಡಿಕೊಂಡ್ರೆ ಎಲ್ಲ ಬೇಜಾರು ನಾವು ಇಲ್ಲಿ ಜ್ವ ಜರಗನಹಳ್ಳಿಯಲ್ಲಿ ಮಹಿಳಾ ಸಹಸಾಯ ಸಂಘ ನಡೆಸ್ತಾ ಇದ್ವಿ ನಾವು ಸಂಘದಿಂದ ಮಹಿಳೆಯರೆಲ್ಲ ಬಂದು ಈ ಥರ ಮಾತಾಡ್ತಾ ಇದೀವಿ ಮೇಡಮ್ ಮೇಡಮ್ ಈ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇವಾಗ ದೂರ ಕೊಟ್ಟಿದ್ದೀರಾ ಅವ್ರು ಏನ್ ಹೇಳಿದ್ರು ಜೊತೆಗೆ ಫೆಬ್ರವರಿ ಹದಿನೇಳನೇ ತಾರೀಕು ಇದಾಗೋದು ಎಲ್ಲವೂ ಅವ್ರು ಈ ಹೇಳಿಕೆನ ಕೊಡೋದು ಈಗ ಯಾಕೆ ಬಂದಿರೋದ್ದು ನೀವು ಅಂತ ಹೇಳ್ಬಿಟ್ಟು ಅವರು ಕರೆಕ್ಟ್ ಆಗಿ ಪಬ್ಲಿಕ್ ಅಲ್ಲಿ ಏನು ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂತ ಹೇಳಿ ಇವಾಗ ಬಂದಿರೋದು ಮೇಡಮ್ ಕಂಪ್ಲೇಂಟ್ ಕೊಟ್ಟಿದೀವಿ ಇವಾಗ ಅವರು ನಡೆಸ್ಕೊಳ ಇದೇ ತರ ಇದೇ ತರ ನೆಕ್ಸ್ಟ್ ಇದೇ ತರ ಆದ್ರೆ ಎಫ್ಐ ಆರ್ ಮಾಡೇ ಮಾಡ್ತೀವಿ ಖಂಡಿತ ಒಂದು ಕ್ಷಮೆ ಕೇಳೋ ತರ ಮಾತಾಡೋದು ಮಾಡ್ತೀವಿ ಅಂತ ಹೇಳಿದ್ದಾರೆ ನೀವೇನು ಹೇಳ್ತೀರಿ ಆ ಒಂದು ಹೇಳಿಕೆ ಬಗ್ಗೆ ದರ್ಶನ್ ಅವರ ಹೇಳಿಕೆ ಬಗ್ಗೆ ತಪ್ಪು ಮೇಡಮ್ ಪಬ್ಲಿಕ್ ಅಲ್ಲಿ ಇರೋದು ತುಂಬಾ ತಪ್ಪು ಅವರು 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 ನಾಲ್ಕು ಗೋಡೆ ಮಧ್ಯದಲ್ಲಿ ಏನು ಮಾತಾಡ್ತಾರ ಅದೆಲ್ಲ ನಮಗೆ ಬೇಡವಾದ ವಿಷಯ ಅವರು ಪಬ್ಲಿಕ್ ಅಲ್ಲಿ ಅವರು ಒಂದು ಪಬ್ಲಿಕ್ ಅಲ್ಲಿ ಬೇಕಾದ ವ್ಯಕ್ತಿ ಅವರು ಅಲ್ವಾ ಸಮಾಜಕ್ಕೊಂದು ಬೇಕಾದ ವ್ಯಕ್ತಿ ಅವರು ಆ ವ್ಯಕ್ತಿ ಈ ತರ ಮಾತಾಡ್ತಾ ಅವರೇ ಒಂದು ಸಮಾಜಕ್ಕೆ ಮಾದರಿಯಾಗ್ಬಿಟ್ಟು ಅವರೇ ಈ ತರ ಕೆಟ್ಟ ಕೆಟ್ಟದಾಗೆಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡ್ತುಂಬ ತಪ್ಪಲ್ವಾ ಅವ್ರ ಮನೆ ಹೆಣ್ಮಕ್ಳಿಗಾದ್ರೂ ಇದೇ ತರ ಮಾತಾಡ ಆ ಫಿಲಮ್ದೊಂದು ನೆನ್ ಅದೊಂದು ಸ್ಟೋರಿ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ ಒಂದು ಆ ಕಾಟೆರ ಫಿಲಮ್ ಅಲ್ಲಿ ಒಂದು ಸ್ಟೋರಿ ಕೇಳಿಸ್ಕೊಂಡು ಕೇಳಿ ನೋಡಿರ್ಬೋದು ಕೇಳಿರ್ಬೋದು ನೀವು ಅವ್ರ ಅಕ್ಕನ ಕೆಟ್ಟ ದೃಷ್ಟಿಲಿ ನೋಡಿದ್ರು ಅಂತ ಕಂಡೇ ಕಿತ್ತಾಕಿದಾರಲ್ವ ಅದೇ ತರ ನಿಜ ಜೀವನದಲ್ಲೂ ನೆಡೆ ನಡೆಸ್ಕೊಳ್ಳಿ ಅಂತಲೇ ನಾವು ಕೇಳ್ಕೊಳ್ಳೋದು ಅದೊಂದು ಇದಿದೆ ನಾ ಒಂಥರ ತುಂಬಾ ಬೇಜಾರಿದೆ ಮೇಡಮ್ ಅವ್ರ ಬಗ್ಗೆ ಅಷ್ಟೇ ನಾನು ತುಂಬ ಅಭಿಮಾನಿ ಕೂಡ ಅವರಿಗೆ ಆದರೂ ನನಗೆ ಬೇಜಾರಾಗ್ತಾ ಇದೆ ಆದ್ರೂ ಅದೊಂದು ಮಾತಾಡೋದು ತುಂಬ ಬೇಜಾರಾಗಿರೋದಕ್ಕೋಸ್ಕರ ಮಾತಾಡ್ತಲ್ಲ ಇದು ಅಷ್ಟೇ